BMTC bus ಅನ್ನ ಅಡ್ಡಗಟ್ಟಿವೆ ಆನೆಗಳ ಹಿಂಡು. ಆನೆಗಳ ಹಿಂಡನ್ನ ಕಂಡು ಸಹಜವಾಗಿ ಪ್ರಯಾಣಿಕರಿಗೆ ಗಾಬರಿ ಆಗ್ಬಿಟ್ಟಿದೆ. BMTC bus ಅನ್ನ ಆನೆಗಳ ಹಿಂಡು ಅಡ್ಡಗಟ್ಬಿಟ್ಟಿದೆ. ಇದು ನೋಡ್ತಿದ್ದಂಗೆ ಪ್ರಯಾಣಿಕರು ಗಾಬರಿ ಆಗ್ಬಿಟ್ಟಿದ್ದಾರೆ. ಬೆಂಗಳೂರು ಹೊರವಲಯದ ಕಗ್ಗಲಿಪುರದ ಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗುಲ್ಲಹಟ್ಟಿ ಕಾವಲ್ ಗ್ರಾಮದಲ್ಲಿ ಘಟನೆ ನಡೆದಿದೆ. BMTC bus ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಆನೆಗಳ ಹಿಂಡು ಆ ಬಸ್ ಅನ್ನ ಅಡ್ಡಗಟ್ಬಿಟ್ಟಿದೆ. ಜನ ಒಂದ್ ಕ್ಷಣ ಕಕ್ಕಾಬಿಕ್ಕಿ ಆಗ್ಬಿಟ್ಟಿದ್ದಾರೆ ಈ ಆನೆಗಳ ಹಿಂಡನ್ನ ಕಂಡು. ಇನ್ನು ಬನ್ನೇರುಘಟ್ಟ ಅರಣ್ಯಕ್ಕೆ ಆನೆ ಹೋಗಿದೆ. ಅಂದ್ರೆ ಸಿಬ್ಬಂದಿ ಅದನ್ನು ಓಡಿಸಿದ್ದಾರೆ. ನಿನ್ನೆ ಬೆಳಗ್ಗೆ 8 ಗಂಟೆ ಸುಮಾರಿಗೆ ಈ ಬಸ್ಗೆ ಅಡ್ಡ ಬಂದಿದೆ ಗಜಪಡೆ. Bus number 214H KR market to Guttahalli Kaval ಕಡೆಗೆ ಬಸ್ ಹೋಗ್ತಾ ಇತ್ತು. ಈ ಸಂದರ್ಭದಲ್ಲಿ ಆನೆಗಳ ಹಿಂಡಲ್ಲಿ ಬಂದಿರೋದು ಜನರಿಗೆ ಗಾಬರಿ ಆಗ್ಬಿಟ್ಟಿದೆ. ಅದಾದ್ಮೇಲೆ ಸಿಬ್ಬಂದಿ ಬನ್ನೇರುಘಟ್ಟ ಅರಣ್ಯಕ್ಕೆ ಆ ಕಾಡಾನೆ ಹಿಂಡನ್ನ ಓಡಿಸಿದ್ದಾರೆ. ಅಂದ್ರೆ ಆನೆಗಳ ಹಿಂಡನ್ನ ಅಲ್ಲಿ ಓಡಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, BMTC bus ಅನ್ನ ಆನೆಗಳ ಹಿಂಡು ಅಡ್ಡಗಟ್ಬಿಟ್ಟಿದೆ. ಏಕಾಏಕಿ ಈ ತರ ಆನೆ ಬಂದಿದ್ ನೋಡಿ, ಗಜಪಡೆ ಬಂದಿದ್ ನೋಡಿ ಪ್ರಯಾಣಿಕರು ಗಾಬರಿ ಆಗ್ಬಿಟ್ಟಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ನಿಜಕ್ಕೂ ಗಾಬರಿ ಆಗುವಂತ ವಿಷಯನೇ ಅದು. BMTC bus ಅನ್ನ ಅಡ್ಡಗಟ್ಟಿದೆ. ಎಷ್ಟು ಆನೆ ಇತ್ತಂತೆ, ಅದಾದ್ಮೇಲೆ ಹೆಂಗ್ ಪ್ರಯತ್ನ ಪಟ್ಟರು ಇವರು ಬನ್ನೇರುಘಟ್ಟ ಅರಣ್ಯಕ್ಕೆ ಇದನ್ನು ಓಡಿಸೋದಕ್ಕೆ?
ಶರ್ಮಿತಾ, ನಿನ್ನೆ ಬೆಳಗ್ಗೆ ನಡೆದಿರುವಂತ ಘಟನೆ, ಬೆಳಗ್ಗೆ 8 ಗಂಟೆಗೆ ನಡೆದಿರುವಂತ ಘಟನೆ ಕಗ್ಗಲಿಪುರ ಸಮೀಪ ಗುಲ್ಲಾಟಿ ಕಾವಲ್ ಗ್ರಾಮ ಏನ್ ಬರುತ್ತೆ, ಆ ಗ್ರಾಮದಲ್ಲಿ BMTC bus KR market ಕಡೆಗೆ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಏಕಾಏಕಿ ಆನೆಗಳ ಹಿಂಡೆ ಬರ್ತಾ ಇತ್ತು. ಅದರಲ್ಲಿ ಒಂದು ಆನೆ, ಅದು ದೊಡ್ಡದಾದಂತ ಆನೆ. ಸೊ ಆ ಆನೆ ರಸ್ತೆಗೆ ಬಂದಿದೆ. ಸೊ ರಸ್ತೆಗೆ ಬಂದು BMTC ಬಸ್ಗೆ ಅಡ್ಡಲಾಗಿ ನಿಂತಿದೆ. ಅದು ಹೆಂಗೆ ನೀನು ಹೋಗ್ತೀಯ ಅನ್ನೋ ರೀತಿಯಾಗಿ ಅಲ್ಲಿ ದೃಶ್ಯಗಳು ನೋಡ್ತಾ ಇದ್ರೆ ನಿಮ್ಗೆ ಗಮನಿಸುತ್ತೆ. ಬಟ್ ಯಾರಿಗೂ ಕೂಡ ಯಾವುದೇ ರೀತಿಯಾದಂತ ತೊಂದರೆಯನ್ನ ಮಾಡಿಲ್ಲ. ಸೊ ಆನೆ ಬಂದ ಕೂಡಲೇ ಇನ್ನು ಗ್ರಾಮಕ್ಕೆ ಬಂದಂತ ಹಿನ್ನೆಲೆಯಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡ ಮತ್ತು ಆ ಬಸ್ನಲ್ಲಿದ್ದಂತ ಪ್ರಯಾಣಿಕರು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಬನ್ನೇರುಘಟ್ಟ ಅರಣ್ಯ ಅಧಿಕಾರಿ
ಶರಣು ಹಂಪಿ, ಒಂದು ಕ್ಲಾರಿಫಿಕೇಶನ್, ಗಜ ಪಡೆನಾ ಅಥವಾ ಒಂದೇ ಆನೆ ಒಂಟಿ ಸಲಗ ಬಂದಿದ?
ಗಜ ಪಡೆ ಇರೋದು, ಆದ್ರೆ ಆ ರಸ್ತೆಗೆ ಬಂದಿದ್ದು ಒಂದು ಆನೆ ಮಾತ್ರ ಶರ್ಮಿತಾ. ಸೊ ಇದರಿಂದಾಗಿ ಆ ಆತಂಕ ವ್ಯಕ್ತವಾಗಿತ್ತು. ಸೊ ಗ್ರಾಮಸ್ಥರು ಮತ್ತೆ ಅಲ್ಲಿ ಬಸ್ನಲ್ಲಿದ್ದಂತ ಪ್ರಯಾಣಿಕರು ಏನಾಗ್ಬಿಡುತ್ತೆ ಅಂತ ಹೇಳಿ ಭಯನೂ ಕೂಡ ಇತ್ತು, ಆತಂಕನೂ ಕೂಡ ಇತ್ತು. ಬಟ್ ಯಾರಿಗೂ ಕೂಡ ಯಾವುದೇ ರೀತಿಯಾದಂತ ತೊಂದರೆಯನ್ನ ಮಾಡಿಲ್ಲ. ಕೆಲ ಹೊತ್ತು ಮಾತ್ರ ಆ ಆತಂಕ ಇದ್ದಿದ್ದು. ಸೊ ಆ ನಂತರ ಬಸ್ ಅನ್ನ ಬಿಟ್ಟು ತನ್ನ ಪಾಡಿಗೆ ತನ್ನ ಕಾಡಿನ ಕಡೆಗೆ ತೆರಳಿದೆ. ಸೊ ಬನ್ನೇರುಘಟ್ಟಕ್ಕೆ ಈ ಅರಣ್ಯ ಬನ್ನೇರುಘಟ್ಟದ ಕಡೆಗೆ ಅರಣ್ಯ ಸಿಬ್ಬಂದಿಗಳು ಅದನ್ನ ಓಡಿಸುವಂತ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಈ ಘಟನೆ ಆಗಿರೋದು ನಿನ್ನೆ Sharmita.
Fine, thank you Sharanu Hampi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ಜಾಸ್ತಿ ಆಗ್ಬಿಟ್ಟಿದೆ. ಬೆಳ್ಳಂಬೆಳಗ್ಗೆ ಮನೆ ಬಳಿ ಬಂದಿದೆ ಕಾಡಾನೆ, ಜನರಿಗೆ ಭೀತಿಯನ್ನ ಮೂಡಿಸಿದೆ.
ಒಳಗಡೆ ಬಂದು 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 ಬರ್ಸ್ಕೊಂಡು
ಕಾಡಾನೆ ಕಂಡು ಜನ ಎದ್ನೋ ಬಿದ್ನೋ ಅಂತ ಓಡ್ ಹೋಗಿದ್ದಾರೆ. ಮೂಡಿಗೆರೆ ತಾಲೂಕಿನ ಬಾರದಹಳ್ಳಿ ಗ್ರಾಮದಲ್ಲಿ ಕಾಡಾನೆ ಕಾಣಿಸ್ಕೊಂಡಿದ್ದು ಗ್ರಾಮಸ್ಥರು ಆತಂಕದಲ್ಲೇ ಓಡಾಡ್ತಾ ಇದ್ದಾರೆ.
ಅಕ್ಷಿ ಒಳಗೆ ಬರುತ್ತೆ ಕಣೋ.